ನಮಸ್ತೆ. ಇವತ್ತಿಂದ ನಾವು ಹೊಸ ಪುಸ್ತಕವನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಈ ಹೊಸ ಪುಸ್ತಕದ ಹೆಸರೇನು ಅಂದ್ರೆ ಓಯಾಸಿಸ್. ಓಯಾಸ್ ಓಯಾಸಿಸ್ ಕೇಳಿದ್ದೀರಾ ಅಲ್ವಾ? ಅಂದ್ರೆ ಮರುಭೂಮಿ, ಮರುಭೂಮಿ ಆ, ಇರೋ ಜಾಗದಲ್ಲಿ ನೀರು ಸಿಗುವಂತಹ ಜಾಗವನ್ನ ಓಯಾಸಿಸ್ ಅಂತ ಕರೀತಾರೆ. ಅಂದ್ರೆ ಮರುಭೂಮಿಯಲ್ಲಿ ನೀರೇ ಇಲ್ಲ, ಅದ್ರಲ್ಲೆಲ್ಲೋ ಒಂದ್ ಕಡೆ ನೀರ್ ಸಿಗುತ್ತೆ ಅಂದ್ರೆ ಅದನ್ನ ಓಯಾಸಿಸ್ ಅಂತ ಕರೀತಾರೆ. ಹಾಗಿದ್ರೆ ಈ ಪುಸ್ತಕಕ್ಕೆ ಈ ಹೆಸರು ಯಾಕೆ ಇಟ್ಟಿದ್ದಾರೆ ಅಂತ ನೋಡೋಣ. ಅದಕ್ ಮುಂಚೆ ಓಯಾಸಿಸ್ ಬದುಕು, ಭಾವನೆ, ಯಶಸ್ಸು ಈ ಮೂರು ಆಧಾರದ ಮೇಲೆ, ಅಂದ್ರೆ ಈ ಮೂರಕ್ಕೂ ಸಂಬಂಧಪಟ್ಟಂತಹ ಪುಸ್ತಕ ಇದಾಗಿದೆ. ಬದುಕು, ಭಾವನೆ, ಯಶಸ್ಸು. ಬರಡಾದ ಬದುಕಿಗೆ ಇಪ್ಪತ್ಮೂರು ಸ್ಫೂರ್ತಿಯ ಚಿಲುಮೆಗಳು. ಒಂದ್ ಇಪ್ಪತ್ಮೂರು ಸ್ಫೂರ್ತಿಯ ಚಿಲುಮೆಗಳನ್ನ ಕೊಟ್ಟಿದ್ದಾರೆ. ಆ ಹಾಗೆ ಇದನ್ನ ಬರ್ದಿರೋದು ಯಾರು ಅಂದ್ರೆ ಶ್ರೀಪಾ Gireesh Sripada Mevundi sir. So ಇವರ ಪುಸ್ತಕನ ನಾವು ಆಲ್ರೆಡಿ ಯಶೋ ಮಾರ್ಗ ಅನ್ನೋ ಪುಸ್ತಕನ ಓದಿದೀವಿ. ಸೊ ಈಗ ಓಯಾಸಿಸ್ ಕೂಡ ನಮ್ಗೆ ಇನ್ನೊಂದು ಮಾರ್ಗನ ಕೊಡಕ್ಕೆ ಹೋಗ್ತಾ ಇದೆ. ಹಾಗಿದ್ರೆ ಓಯಾಸಿಸ್ ಬಗ್ಗೆ ಏನ್ ಹೇಳಿದ್ದಾರೆ ಶ್ರೀಪಾದ ಸರ್ ಅಂತ ನೋಡೋಣ. ಮಾನವನ ವಿಕಾಸದ ಹಾದಿ ಹಾದಿಯಿಂದ ಹಿಡಿದು ಇತ್ತೀಚಿನ ಆಧುನಿಕತೆಯ ಪ್ರಗತಿಯ ಪಥವನ್ನು ಅವಲೋಕಿಸಿದಾಗ ಈ ಅಗಾಧವಾದ ಬೆಳವಣಿಗೆಯಿಂದ ಮೂಲತಃ ನಾವೆಲ್ಲರೂ ಬದುಕಲು ಅಗತ್ಯವಿರುವ ಮೂಲಭೂತ ಅವಶ್ಯಕತೆಗಳನ್ನು ಹೊಂದಿ ಈ ವಿಕಸಿತ ಬುದ್ಧಿಯ ಪ್ರಭಾವದಿಂದ ಈ ಮೂಲಭೂತ ಅಗತ್ಯ ಅಗತ್ಯತೆಗಳಾಚೆ ಚಿಂತಿಸಿ ಇದರ ಪರಿಣಾಮವು ನಮ್ಮ ಬದುಕನ್ನು ಇನ್ನಷ್ಟು ಸರಳ ಹಾಗೂ ಸಂತೃಪ್ತಿಗೊಳಿಸ್ಬೇಕಿತ್ತು. ಅಂದ್ರೆ ನಾವು ಮಾನವ ಏನು ಮಾನವ ವಿಕಾಸವಾಗ್ತಾ ಇದೆ, ಆ ಏನು ತುಂಬಾ ಆಧುನಿಕತೆ ಬರ್ತಾ ಇದೆ ಅಂತ ನಾವೇನ್ ಹೇಳ್ತಾ ಇದೀವಿ. ಹಾಗಿದ್ರೆ ಆಧುನಿಕತೆ ಹೆಚ್ಚಾಗ್ತಾ ಆಗ್ತಾ, ತಂತ್ರಜ್ಞಾನಗಳು ಹೆಚ್ಚಾಗ್ತಾ ಮಾನವನು ಕೂಡ ಅಪ್ಡೇಟ್ ಆಗ್ಬೇಕಿತ್ತು. ಯಾವುದ್ರಲ್ಲಿ? ನೆಮ್ಮದಿಯಲ್ಲಿ, ಆ ಸಂತೋಷದಲ್ಲಿ ಅವನು ಕೂಡ ಅಪ್ಡೇಟ್ ಆಗ್ಬೇಕಿತ್ತು. ಆದ್ರೆ ಇವತ್ತು ಅವನು ಅದ್ಯಾವ್ದ್ರಲ್ಲೂ ಅಪ್ಡೇಟ್ ಆಗ್ತಾ ಇಲ್ಲ. ಒಂದ್ ರೀತಿ ತಮ್ಮ ಬದುಕನ್ನು ಕಟ್ಕೊಳ್ಳುವಂತಹ ಹೋರಾಟನ ಮಾಡೋದ್ರ ಜೊತೆಗೆ ಆ ಹೋರಾಟದಲ್ಲಿ ಮನುಷ್ಯರು ಇವತ್ತು ನಿರಾಶೆಯಿಂದ ಹತಾಶೆಗೆ ಬಳಲ್ತಾ ಇದ್ದಾರೆ, ಬದುಕೆ ಇಲ್ವೇನೋ ಅಂತ ಸಾಯ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದ್ರೆ, ಎಷ್ಟು ಚೆನ್ನಾಗಿದೆ ಇದು, ಇದಕ್ಕೆಲ್ಲ ಮೂಲ ಕಾರಣ ಏನು? ನಾವ್ ಯಾಕೆ ಬದುಕಿದ್ರೂ ಕೂಡ ಸತ್ತಂತೆ ಬದುಕ್ತಾ ಇದೀವಿ ಅಥವಾ ಬದುಕೇ ಇಲ್ಲ ಅಂತ ಬದುಕ್ತಾ ಇದೀವಿ, ಡಿಪ್ರೆಷನ್ ಅಲ್ಲಿ ಇದೀವಿ, ಇಡೀ ಜಗತ್ತಲ್ಲಿರೋ ಪ್ರಾಬ್ಲಮ್ ಎಲ್ಲ ನನಗೆ ಇದೆ ಅನ್ನೋ ಒಂದು ಭ್ರಮೆಯಲ್ಲಿ ನಾವು ಬದುಕ್ತಾ ಇದೀವಿ. ಯಾಕಂದ್ರೆ ನಾವು ಈ ಬದುಕನ್ನ ಅರ್ಥ ಮಾಡಿಕೊಳ್ಳದೆ, ಬದುಕಿನ ಉದ್ದೇಶವನ್ನ ಹಾಗೂ ಲಯ ತಿಳಿಯದೆ, ಭತ್ತದ ಬಯಕೆಗಳೆಂಬ ಬಿಸಿಲು ಕುದುರೆ ಏರಿ ಫಲವೆಂಬ ನೀರು ಹುಡುಕುತ್ತಾ ಹೊರಟು ಮರೀಚಿಕೆಯನ್ನು ಕಂಡಂತಾಗಿದೆ ನಮ್ಮೆಲ್ಲರ ಸ್ಥಿತಿ. ನಮ್ಗೆ ಬದುಕಿನ ಉದ್ದೇಶ ಏನು ಅಂತ ತಿಳ್ಕೊಳಕ್ ನಾವು ರೆಡಿ ಇಲ್ಲ. ಬದುಕು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ನಾವು ರೆಡಿ ಇಲ್ಲ. ಈ ಎಲ್ಲಾ ಕಾರಣದಿಂದ ಇವತ್ತು ನಮ್ಮ ಬದುಕು ಬತ್ತೋಗಿದೆ, ನಮ್ಮ ಬದುಕು ಕೂಡ ಮರುಭೂಮಿ ತರ ಆಗಿದೆ. ಅದೇ ತರಾನೇ ಈಗ ಈ ಹಿನ್ನೆಲೆಯಲ್ಲಿ ಸುಖ, ಶಾಂತಿ ಹಾಗೂ ನೆಮ್ಮದಿ ಸಂತೃಪ್ತಿಗಳ ಕೊರತೆಯಿಂದ ಮರುಭೂಮಿಯಂತೆ ಬರಡಾದ ನಮ್ಮ ಬದುಕಿಗೆ ಬದುಕುವ ಬಗೆಯನ್ನು ಅರಿತು ಬದುಕಿನ ನಿಯಮಗಳನ್ನು ಪಾಲಿಸುತ್ತಾ ಅದರ ಲಯದಂತೆ ನಮ್ಮ ಅರ್ಹತೆ ಮತ್ತು ಯೋಗ್ಯತೆಯನ್ನ ಹೆಚ್ಚು ಮಾಡ್ಕೊಳ್ಳೋದ್ರ ಜೊತೆಗೆ, ಸುಮ್ನೆ ಇವರು ಓ ಬದುಕು ಅರ್ಥ ಅಂತ ಅಲ್ಲ, ನಾವು ಬದುಕನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಅರ್ಹತೆ ಮತ್ತು ನಮ್ಮ ಯೋಗ್ಯತೆ, ನಮ್ಮ ಜ್ಞಾನ ಕೂಡ ನಾವು ಅಭಿವೃದ್ಧಿ ಪಡಿಸ್ಕೋಬೇಕಾಗಿದೆ. ಅದನ್ನ ವೃದ್ಧಿಪಡಿಸ್ಕೊಂಡು ಬಯಸಿದ ಬದುಕನ್ನು ಪಡೆಯುವ ಹುಡುಕಾಟದಲ್ಲಿ ಸಿಗುವ ಸ್ಫೂರ್ತಿಯ ಚಲುಮೆ ಚಿಲುಮೆಯೇ ಈ ಓಯಾಸಿಸ್ ಬುಕ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮರುಭೂಮಿಯಲ್ಲಿ ನೀರು ಸಿಗೋದು ಹೇಗೆ ಅಪರೂಪಕ್ಕೆ ಒಂದ್ ಸಿಗತ್ತೆ, ಅದನ್ನ ಓಯಾಸಿಸ್ ಅಂತಾರೋ ಹಾಗೆ ನಮ್ಮ ಬದುಕಿನಲ್ಲೂ ಕೂಡ ನಾವು ಬರಡು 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 ಭೂಮಿಯಲ್ಲಿದ್ದೀವಿ ಅಥವಾ ನಾವು ಬತ್ತೋಗಿದ್ದೀವಿ ನಮ್ ನಮ್ಮ ಒಂದು ಲೈಫಲ್ಲಿ ಅಂದ್ರೆ ಈ ಸಂತೋಷ, ಸ್ಫೂರ್ತಿ, ಬದುಕಿನ ಅರ್ಥವನ್ನ, ಸತ್ಯವನ್ನ ತಿಳಿಸುವಂತಹ ಒಂದು ನೀರು, ಮರುಭೂಮಿಯಲ್ಲಿ ನೀರ್ ಸಿಕ್ಕಂಗೆ ಈ ಓಯಾಸಿಸ್ ಬುಕ್ ಅಲ್ಲಿ ಬದುಕಿನ ನೀರು ಅಂದ್ರೆ ಮ- ಬದುಕು ಅನ್ನೋ ಮರುಭೂಮಿಯಲ್ಲಿ ಈ ಪ್ರೀತಿಯ ಚಿಲುಮೆ, ಸ್ಫೂರ್ತಿಯ ಚಿಲುಮೆಯನ್ನ ಕೊಡುವಂತಹ ಒಂದು ಪುಸ್ತಕ ಇದಾಗಿದೆ ಅಂತ ಹೇಳ್ತಿದ್ದಾರೆ. ಅಂಡ್ ಅಫ್ಕೋರ್ಸ್ ಬದುಕು, ಭಾವನೆ, ಯಶಸ್ಸು, ಇದಿಷ್ಟಕ್ಕೂ ಇದು ಆ, ಈ ಬುಕ್ಕು ಈ ಮೂರು ಬೇಸ್ ಮೇಲೆ ಬರ್ದಿದ್ದಾರೆ. ಅಂದ್ರೆ ಈ ಮೂರಕ್ಕೂ ಕನೆಕ್ಟ್ ಆಗೋ ತರ ಬರ್ದಿದ್ದಾರೆ. ಬದುಕಿನ ಬಗ್ಗೆ ಅಂಡ್ ನಮ್ಮ ಮ- ನಮ್ಮ ನಮ್ಮ ಭಾವನೆಗಳು ಹೇಗೆ ಬದುಕಿಗೆ ಎಫೆಕ್ಟ್ ಮಾಡ್ತಾ ಇದೆ, ಅಂಡ್ ಯಶಸ್ಸು ಯಶಸ್ಸಾಗೋದಕ್ಕೆ ಏನೆಲ್ಲ ನಾವು ಕಷ್ಟಪಡ್ತಾ ಇದೀವಿ, ಅದಕ್ಕೂ ಭಾವನೆಗೂ ಬದುಕಿಗೂ ಏನ್ ಸಂಬಂಧ ಇದೆ ಅನ್ನೋದೆಲ್ಲ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ಅಫ್ಕೋರ್ಸ್ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಪುಸ್ತಕನ ನಾನ್ ಆಯ್ಕೆ ಮಾಡ್ಕೋತಾ ಇಲ್ಲ, ಪುಸ್ತಕನೇ ನಮ್ಮನ್ನ ಆಯ್ಕೆ ಮಾಡ್ಕೊಳ್ತಾ ಇದೆ ಅಂತ. ಅದು ನೀವೇ ನಮ್ಮೆಲ್ಲ ಪುಸ್ತಕಗಳನ್ನ ಒನ್ ಬೈ ಒನ್ ನೋಡ್ತಾ ಬನ್ನಿ. ಯಾವ್ದಾದ್ರು ಒಂದು ಪುಸ್ತಕ ಯಾವುದು ಕೂಡ ನಮ್ಗೆ ಇಂಥದ್ದನ್ನ ಕಲ್ಸೇ ಇಲ್ಲಪ್ಪ ಈ ಪುಸ್ತಕ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಷ್ಟು ವಿಚಾರಗಳನ್ನ ಕಲ್ಸಿದೆ. ಒಂದಂತೂ ನಿಜ, ಇಷ್ಟು ಜ್ಞಾನವನ್ನ ದಿನಾ ಯಾರು ಕೇಳ್ತಾ ಇದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ನಿಮ್ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ ಡೆಫಿನೆಟ್ಲಿ ಆಗಿರುತ್ತೆ, ಆಗ್ತಿರುತ್ತೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮೊಳಗಡೆ ಸಾಕಷ್ಟು ಪರಿವರ್ತನೆಗಳು ನಡೆಯಕ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ನೀವ್ ಅದನ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ, ಗಮನಿಸಿಲ್ಲ ಅಂದ್ರೆ ಗಮನಿಸಿ. ಯಾಕಂದ್ರೆ ನಾವ್ ಹೆಚ್ಚು ಯಾವ್ದನ್ನ ಕೇಳ್ತೀವೋ ಅದನ್ನ ಸಬ್ಕಾನ್ಶಿಯಸ್ ಅಟ್ರಾಕ್ಟ್ ಮಾಡಿ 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 ಇಟ್ಕೊಂಡು ಕೊನೆಗೆ ನಮ್ ಲೈಫಲ್ಲಿ ಅದೇ ತರದ ಜೀವನ ನಾವು ಮಾಡ್ತಾ ಇರ್ತೀವಿ. ಎಷ್ಟೋ ನಮ್ಮ ನೋವುಗಳು ಕಡಿಮೆ ಆಗಿರುತ್ತೆ. ಯಾವ್ದೋ ಒಂದು ಪ್ರಾಬ್ಲಮ್ ಟೈಮಲ್ಲಿ ಯಾವ್ದೋ ಒಂದು ಪುಸ್ತಕದ ಯಾವ್ದೋ ಒಂದು ಕತೆ ನೆನಪಾಗತ್ತೆ. ಸೊ ನಾವು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ತೀವಿ. ಇನ್ನೇನೋ ಬೇಜಾರಾಗ್ಬೇಕು, ಯಾವ್ದೋ ಒಂದು ಪುಸ್ತಕದ ಯಾವ್ದೋ ಒಂದು ಚಾಪ್ಟರ್ ಹೇಳಿರೋದ್ ನೆನಪಾಗತ್ತೆ, ಸೊ ದುಃಖ ಕಡಿಮೆ ಆಗತ್ತೆ. ಈ ತರ ಬುಕ್ಕನ್ನ ಯಾಕೆ ಓದ್ಬೇಕು ಅಂತ ಹೇಳ್ತಾ ಇದ್ರು ದೊಡ್ಡವರು ಅಂದ್ರೆ ಇದೇ ಕಾರಣಕ್ಕೆ. ನೂರು ಜನ ಸ್ನೇಹಿತರನ್ನ ನಾವು ಪಡ್ಕೊಳ್ಳೋಕ್ಕಿಂತ ಒಂದು ಒಳ್ಳೆ ಪುಸ್ತಕನ ಓದ್ಬೇಕು. ಅದೇ ರೀತಿ ಆ ನೂರು ಒಳ್ಳೆ ಪುಸ್ತಕಗಳು, ನೂರು ಯಾವ್ಯಾವ್ದೋ ಪುಸ್ತಕಗಳನ್ನ ಓದೋದಕ್ಕಿಂತ ಒಬ್ಬ ಒಳ್ಳೆ ಸ್ನೇಹಿತ ಇರ್ಬೇಕು ಅನ್ನೋದು ಇದೆ ಅಲ್ವಾ? ಅಂದ್ರೆ ಸೊ ಅಷ್ಟು ಆ ಫ್ರೆಂಡ್ಶಿಪ್ಪು ಅಂಡ್ ಬುಕ್ಕು ಎರಡೂ ಕೂಡ ನಮಗೆ. ಫ್ರೆಂಡ್ಶಿಪ್ ಅಂದ್ರೆ ಏನು? ಸ್ನೇಹ ಅಂದ್ರೆ ನಮ್ಮನ್ನ ಸ್ಫೂರ್ತಿಯನ್ನ ಕೊಟ್ಟು ನಮ್ ಬೆನ್ನಿಂದ ನಿಂತು ಒಂದ್ ರೀತಿ ನಾವು ಕುಗ್ಗದಾಗ ಬೆನ್ ತಟ್ಟೋಕೆ ಇರುವಂತಹ ಒಂದು ಸಂಬಂಧ. ಓಕೆ, ಅಂತಹ ಸಂಬಂಧ ಈವನ್ ಪುಸ್ತಕ ಕೂಡ ಅನ್ನೋದನ್ನ ನಾವಿಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದನೇ ತಾರೀಕಿಂದ. ಸೊ ಈಗ ಇದು ನಮ್ಮ ಮೂವತ್ತೆರಡನೇ ಪುಸ್ತಕ ಆಗಿದೆ. ನಾಳೆಯಿಂದ ಇದನ್ನ ಓದಕ್ ಸ್ಟಾರ್ಟ್ ಮಾಡೋಣ. ನಮ್ಮೆಲ್ಲರ ಮರುಭೂಮಿಯಲ್ಲಿ ನೀರನ್ನ ಇದು ಹುಡುಕ್ಸಿ ಕೊಡತ್ತಾ, ಹೇಗ್ ಕೊಡುತ್ತೆ, ಹೇಗ್ ಅರ್ಥ ಮಾಡ್ಸುತ್ತೆ ಅಂತ ಡೀಪ್ ಆಗಿ ನಾವು ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ, ಅಂಡ್ ಅಫ್ಕೋರ್ಸ್ ಈ ಬುಕ್ಕಿಗೆ ನಾವು welcome ಮಾಡ್ಕೊಳ್ಳೋಣ. ಅಂಡ್ ನೀವೆಲ್ಲರೂ ಕೂಡ ರೆಡಿಯಾಗಿ ಇನ್ನ ಹೊಸ ಹೊಸ ನಾಲೆಜ್ನ, ಜ್ಞಾನನ ಸಂಪಾದನೆ ಮಾಡೋದಕ್ಕೆ. Thank you.